Welcome to Honey Vlogs. ಇವತ್ತು ಬೇವಿನ ಸೊಪ್ಪಿನ ಬೋಂಡ, ಒಗ್ಗರಣೆ ಬೇವಿನ ಸೊಪ್ಪಿನ ಬೋಂಡ ಮತ್ತು ಮೆಣಸಿನ್ಕಾಯಿ ಬೋಂಡ ಮಾಡೋದು ಹೇಗಂತ ನೋಡೋಣ. ಮೆಣಸಿನ್ಕಾಯಿ ಬೋಂಡ ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಮೊದಲಿಗೆ ಉಪ್ಪು, ಓಮದ ಕಾಳು, ಇಂಗು, ಉಪ್ಪು, ಖಾರದ ಪುಡಿ, ಸೋಡಾ ಪುಡಿ, ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಈ ಥರ ಹಿಟ್ಟು ಕಲಿಸ್ಲಿಕ್ಕೆ ಸ್ವಲ್ಪ ಒಂದು 2 ಸ್ಪೂನು ಕಾದ ಎಣ್ಣೆ ಹಾಕಬೇಕು. ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು. ಎಣ್ಣೆ ಕಾದಿದೆ ಇವಾಗ. ಇವಾಗ ಇದು ಬೆಂದಿದೆ, ನೆಕ್ಸ್ಟ್ ಮತ್ತೆ ತೋರಿಸ್ತೀನಿ. ಈ ಥರ ಬೋಂಡ ಬಿಡಬೇಕು. ಇವಾಗ ಒಂದೆರಡು ನಿಮಿಷ ಆದ ತಕ್ಷಣ ತಿರ್ಸಿ ಹಾಕಬೇಕು. ಇವಾಗ ಒಂದು ಸೈಡ್ ಬೆಂದಿದೆ. ಮತ್ತು ಪುನಃ ಈಗ ಉರಿ ಸಣ್ಣ ಉರಿಯಲ್ಲೇ ಇರಬೇಕು, ಮೀಡಿಯಮ್ ಉರಿಯಲ್ಲಿ ಇರಬೇಕಿದು. ಉರಿ ಜಾಸ್ತಿ ಇದ್ದರೆ ಮೇಲ್ಗಡೆ ಅಷ್ಟೇ ಬೇಯುತ್ತೆ, ಒಳಗಡೆ ಬೇಯಲ್ಲ. ಮೀಡಿಯಮ್ ಉರಿ ಇದ್ದರೆ ಚೆನ್ನಾಗಿ ಬೇಯುತ್ತೆ ಎಲ್ಲ ಕಡೆನೂ. ಇವಾಗ ಇನ್ನೊಂದು ಸರಿ ಈ ಕಡೆ ತಿರ್ಸಿ ಹಾಕಬೇಕು. ಈ ಬಣ್ಣ ಬಂದಿದ್ರೆ ಬೆಂದಿದೆ. ಇದೊಂದು ಸ್ವಲ್ಪ ಬೇಯಬೇಕು. ಇವಾಗ ಇದು ಬೆಂದಿದೆ, ಎಲ್ಲ ಉಲ್ಟಾ ತಿರ್ಸ್ಕೋಬೇಕು. ಇಲ್ಲಾಂದರೆ ಇದು ಒಳಗಡೆ ಎಲ್ಲ ಎಣ್ಣೆ ಹಾಗೆ ಇರುತ್ತೆ. ಈ ಥರ ಉಲ್ಟಾ ತಿರ್ಸ್ಬಿಟ್ಟೆ ತೆಗಿಬೇಕು. ಬೋಂಡ ರೆಡಿಯಾಗಿದೆ. ಇವಾಗ ಬೇವಿನ ಸೊಪ್ಪಿಂದು.
ಈ ಥರ ಲೋಟದಲ್ಲಿ ಅದ್ದಿ ಬಿಡಬೇಕೀಗ. ಇವಾಗ ಇದನ್ನು ತಿರ್ಸಾಕಬೇಕು. ಅದೇ ಹಿಟ್ಟು, ಕಡಲೆ ಹಿಟ್ಟಲ್ಲಿ ಸ್ವಲ್ಪ ಲೋಟದಲ್ಲಿ ಹಿಟ್ಟು ಹಾಕ್ಕೊಂಡು ಮಾಡಬೇಕು. ಈ ಥರ ಲೋಟದಲ್ಲಿ ಹಾಕಿ ತಿರುವು ಹಾಕ್ಬೇಕು ಇದನ್ನು. ಇವಾಗ ಇದು ರೆಡಿಯಾಗಿದೆ. ಬೇವಿನ ಸೊಪ್ಪಿನ, ಕರಿಬೇವಿನ ಸೊಪ್ಪಿನ ಬೋಂಡ ರೆಡಿಯಾಗಿದೆ. ಮೆಣಸಿನ್ಕಾಯಿ ಬೋಂಡ ಮತ್ತು ಒಗ್ಗರಣೆ ಬೇವಿನ ಸೊಪ್ಪಿನ ಬೋಂಡ ರೆಡಿಯಾಗಿದೆ. ಈಗ ಇದ್ರ ಜೊತೆಗೆ ಮಂಡಕ್ಕಿ ಚುರುಮುರಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಒಗ್ಗರಣೆ ರೆಡಿ ಇದೆ. ಇದು ಒಗ್ಗರಣೆ ರೆಡಿ ಇದೆ. ಇನ್ನೊಂದು ಸರಿ ಒಗ್ಗರಣೆ ಮಾಡೋದು ಹೇಗಂತ ಹೇಳ್ತೀನಿ. ಸ್ವಲ್ಪ ಬಿಸಿ ಇಟ್ಕೋಬೇಕು. ಇದು ಒಗ್ಗರಣೆ ರೆಡಿ ಇದ್ದಿದ್ದು ಸ್ವಲ್ಪ ಬಿಸಿ ಮಾಡಿಕೊಂಡೆ. ನೆಕ್ಸ್ಟ್ ವೀಡಿಯೋದಲ್ಲಿ ಒಗ್ಗರಣೆ ಮಾಡೋದು ಹೇಗಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಮಂಡಕ್ಕಿ ಹಾಕಬೇಕು. ಈ ಥರ ಕಲಿಸ್ಕೋಬೇಕು. ಇದಕ್ಕೆ ಈ ಕಡೆ ಪುಟಾಣಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಿದ್ದು. ಕಲಿಸ್ಕೊಂಡ್ಮೇಲೆ ಪುಟಾಣಿ ಹಿಟ್ಟು ಹಾಕಬೇಕು. ಹಾಕಿ ಮತ್ತೆ ಕಲಿಸ್ಬೇಕು. ಪುರಿ ರೆಡಿಯಾಗಿದೆ. ಹಾಕಿದ್ದು ಕೊತ್ತಂಬರಿ ಸೊಪ್ಪು, ಖಾರ, ಮೆಣಸಿನ್ಕಾಯಿ ಬೋಂಡ, ಮಿರ್ಚಿ ಮಂಡಕ್ಕಿ ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.